ಯಲಬುರ್ಗಾ ಪಟ್ಟಣದಲ್ಲಿ ಮುಖ್ಯ ರಸ್ತೆಯಲ್ಲಿ ತೆರವು ಕಾರ್ಯಾಚರಣೆಯಿಂದ ವ್ಯಾಪಾರಸ್ಥರಿಗೆ ತೊಂದರೆ. ರಸ್ತೆ ಸುರಕ್ಷಾ ಕಾಯ್ದೆಯಡಿ ರಸ್ತೆ ಅಗಲೀಕರಣ ಮಾಡಲು ಮಾನ್ಯ ಜಿಲ್ಲಾ ಆಯುಕ್ತರ ಆದೇಶದಂತೆ ಸರ್ಕಾರಿ ಜಾಗ ಮತ್ತು ಚರಂಡಿ ಮೇಲೆ ಅಕ್ರಮವಾಗಿ ಮೆಟ್ಟಿಲುಗಳು, ತಗಡಿನ ಲೇವಿಗಳು, ಸ್ಟೇರ್ಕೇಸ್ ಇರುವುದರಿಂದ ರಸ್ತೆಯಲ್ಲಿ ಸಾರ್ವಜನಿಕರಿಗೆ ಮತ್ತು ವಾಹನಗಳಿಗೆ ಓಡಾಡಲು ತೊಂದರೆ ಮತ್ತು ಟ್ರಾಫಿಕ್ ಆಗುತ್ತಿರುವ ಹಿನ್ನೆಲೆಯಲ್ಲಿ ರಸ್ತೆ ಸುರಕ್ಷಾ ಕಾಯ್ದೆಯಡಿ ತೆರವು ಕಾರ್ಯಾಚರಣೆ ಆದೇಶ ಜಿಲ್ಲಾ ಆಯುಕ್ತರ ಆದೇಶದಂತೆ ಮತ್ತು ಚರಂಡಿ ಸ್ವಚ್ಛತಾ ಕಾರ್ಯ ಮಾಡಬೇಕಾಗಿದೆ. ಆದ್ದರಿಂದ ತೆರವು ಕಾರ್ಯ ಮಾಡುತ್ತಿದ್ದೇವೆ. ಈ ಮೊದಲು ಎಲ್ಲ ಅಂಗಡಿ ಮಾಲೀಕರಿಗೆ ತಿಂಗಳಿಂದ ಅವೇರ್ನೆಸ್ ಮೂಡಿಸುತ್ತಾ ಬಂದಿದ್ದೇವೆ. ಹಾಗಾಗಿ ಇಂದು ನಮ್ಮ ಕಾರ್ಯಾಚರಣೆಗೆ ಎಲ್ಲ ಅಂಗಡಿ ಮಾಲೀಕರು ಸಹಕಾರ ನೀಡಿದ್ದಾರೆ. ಯಾವುದೇ ತಕರಾರು ಮಾಡಿಲ್ಲ ಎಂದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಗೇಶ್ ಅವರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದರು. ಪಟ್ಟಣದ ಎಲ್ಲ ಮುಖ್ಯ ರಸ್ತೆಗಳಲ್ಲಿ ತೆರವು ಕಾರ್ಯಾಚರಣೆ ಮಾಡಲಾಗುವುದು ಎಂದರು. ಇಂದು ಬಂಡಿ ರಸ್ತೆ, ಕೊಪ್ಪಳ ರಸ್ತೆ, ತಹಶೀಲ್ದಾರ್ ಕಚೇರಿವರೆಗೂ ಇಂದು ಕಾರ್ಯಾಚರಣೆ ಮಾಡುತ್ತೇವೆ ಎಂದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಗೇಶ ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ ಹೇಳಿದರು. ಪೊಲೀಸ್ ಭದ್ರತೆಯೊಂದಿಗೆ ತೆರವು ಕಾರ್ಯಾಚರಣೆ ನಡೆಸಿದರು. ಕಾರ್ಯಾಚರಣೆ ಸಂದರ್ಭದಲ್ಲಿ ಸ್ಥಳೀಯ ಪೊಲೀಸ್ ಠಾಣಾ ಪಿಎಸ್ಐ ವಿಜಯ ಪ್ರತಾಪ್ ಹಾಗೂ ಸಿಬ್ಬಂದಿಗಳು ಮತ್ತು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಗೇಶ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಸಿಎ ಆದಿ, prajapower TV, Yelburga.
Sir, ಇದು ತೆರವು ಕಾರ್ಯಾಚರಣೆ ಎದ್ರ ಬಗ್ಗೆ ಸರ್?
ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿ ಆದೇಶದಂತೆ ರಸ್ತೆ ಸುರಕ್ಷತೆ ಕಾಯ್ದೆ ಅಡಿಯಲ್ಲಿ ಅಕ್ರಮವಾಗಿ ಕಟ್ಟಿರ್ತಕ್ಕಂಥ ಚರಂಡಿಗಳು, ಸ್ಟೇರ್ಕೇಸ್ಗಳನ್ನು ರಿಮೂವ್ ಮಾಡ್ತಾ ಇದ್ದೀವಿ. ಇದು ಸರ್ಕಾರದ ಒಂದು ನಿಯಮಾನುಸಾರವಾಗಿ.
ಹಾಂ ಹೇಳಿ ಸರ್. ತೆರವು ಕಾರ್ಯಾಚರಣೆ ಬಗ್ಗೆ ಈಗ ಸಾರ್ವಜನಿಕರಿಗೆ ಈ ಹಿಂದೆ ನೋಟಿಸ್ ಏನಾರ ಕೊಟ್ಟಿದ್ದೀರಾ?
ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿ ಆದೇಶದಂತೆ ಈಗಾಗಲೇ ಸತತ ಒಂದು ತಿಂಗಳಿಂದ ರಸ್ತೆ ಸುರಕ್ಷತಾ ಒಂದು ಕಾಯ್ದೆ ಅನ್ವಯ ಮಾನ್ಯ ಜಿಲ್ಲಾಧಿಕಾರಿ ಏನು ಆದೇಶ ಮಾಡಿದ್ದಾರೆ ಸಭೆಯಲ್ಲಿ, ಆ ಸಭೆಯ ಆದೇಶದ ಈಗಾಗಲೇ ಒಂದು ತಿಂಗಳಿಂದ ಅಕ್ರಮ ಮಾಡಿರ್ತಕ್ಕಂಥ ಚರಂಡಿ ಇರ್ಬೋದು ಅಥವಾ ಫುಟ್ಪಾತ್ ಆಗಿರ್ಬೋದು, ಅವರೆಲ್ಲರಿಗೂ ಈಗಾಗಲೇ ಮೆಸೇಜ್ಗಳು ಮಾಡಲಾಗಿದೆ. ಅವರಿಗೆಲ್ಲ ಮೈಕ್ ಮುಖಾಂತರ ಮತ್ತು ಬೇರೆ ಬೇರೆ ಟಾಮ್ ಟಾಮ್ ಮುಖಾಂತರ ಸತತ ಒಂದು ತಿಂಗಳಿಂದ ಜನರಿಗೆ ಅವೇರ್ನೆಸ್ ಕೊಟ್ಟಿದ್ದೇವೆ. ಅದ್ರ ಜೊತೆಗೆ ಈಗಾಗಲೇ ಮಾರ್ಕೌಟ್ ಮಾಡಿದ್ದೇವೆ ನಾವು. ಎಲ್ಲೆಲ್ಲಿ ಅಕ್ರಮವಾಗಿ ಕಟ್ಟಡ ಕಟ್ಟಿದ್ದಾರೆ, ಚರಂಡಿಗಳು ಕಟ್ಟಿದ್ದಾರೆ, ಸ್ಟೇರ್ ಕೇಸ್ ಇದು ಮಾಡಿದ್ದಾರೆ, ಅವೆಲ್ಲವನ್ನು ಪರಿಗಣಿಸಿ ಈಗಾಗಲೇ ನಾವು ಕ್ರಮವನ್ನು ವಹಿಸ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿ ಏನು ಆದೇಶ ಮಾಡಿದ್ದಾರೆ, ಅದ್ರ ಬಗ್ಗೆ ನಾವು ಕ್ರಮ ವಹಿಸ್ತೀವಿ. ಯಾವುದೇ ರೀತಿಯ ತೊಂದರೆ ಇಲ್ಲ ಮತ್ತು ಫುಟ್ಪಾತ್ ವ್ಯಾಪಾರಸ್ಥರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ ಅನ್ನೋ ಅಂಶವನ್ನು ತಮ್ಮ ಗಮನಕ್ಕೆ ತರ್ತಾರೆ.
ಸಾರ್ವಜನಿಕರಿಂದ ಏನು ಅಬ್ಜೆಕ್ಷನ್ ಆಗಿಲ್ಲ ಸರ್?
ಏನು ಆಕ್ಷೇಪಣೆ ಏನಿಲ್ಲ.
ಸಹಕಾರ ನೀಡಿದ್ದಾರೆ.
ಕೆಲವು ತಗೊಳ್ತಾ ಇದ್ದಾರೆ. ಹೀಗಾಗಿ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಏನಂದ್ರೆ ರಸ್ತೆ ಅಗಲೀಕರಣ ಚಂದ ಕಾಣ್ತಾ ಇರೋದ್ರಿಂದ ಎಲ್ಲರಿಗೂ ಅನುಕೂಲ ಆಗ್ತದೆ. ಆಮೇಲೆ ಡ್ರೈವ್ ಮಾಡೋ ಸಂದರ್ಭದಲ್ಲಿ ಬಹಳಷ್ಟು ತೊಂದರೆ ಆಗ್ತದೆ. ಸರ್ವಿಸ್ಗಳನ್ನು ಪರಿಗಣಿಸಿ ಇವತ್ತೇನು ರಸ್ತೆ ಸುರಕ್ಷತೆ ಕಾಯ್ದೆ ಅನ್ವಯ ನಾವು ಏನಾದರೂ ಕ್ರಮ ವಹಿಸ್ತೇವೆ.